ಬಾಗ್ಲಾಕೊಂಡು ಸ್ನಾನಾನೇ ಮಾಡ್ಕೊಳ್ಳೋ.
ಮದುವೆಯಾಗಿ 40 ದಿನಕ್ಕೆ ಡೈವರ್ಸ್ ಕೊಟ್ಟ ಹೆಂಡತಿ, ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ.
ಬಾಗ್ಲಾಕೊಂಡು ಸ್ನಾನಾನೇ ಮಾಡ್ಕೊಳ್ಳೋ.
ಬಹಳಷ್ಟು ಸಮಸ್ಯೆಗಳು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಕಾರಣಗಳಿಗೆಲ್ಲ ಡೈವರ್ಸ್ ಕೊಡೋದು, ಕೋರ್ಟ್ ಮೆಟ್ಲೇರೋದು, ಪೊಲೀಸ್ ಸ್ಟೇಷನ್ಗಳಿಗೆ ಹೋಗೋದು, ಜಗಳ ತೆಗೆಯೋದು, ಖ್ಯಾತಿ ತೆಗೆಯೋದು, ಇಂಥದೇ ದಿನನಿತ್ಯ ಆದರೆ ಬಹಳಷ್ಟು ಕಡೆಗಳಲ್ಲಿ ನಾವು ಕೇಳ್ತೇವೆ. ಅದು ಕೂಡ ನಾವು ಮಾಧ್ಯಮದಲ್ಲೂ ಕೂಡ ಬಹಳಷ್ಟು ಸಲ ನಾವು ತೋರಿಸ್ತೇವೆ ತಮಗೆಲ್ಲ, ಯಾವ ಕಾರಣಕ್ಕೆ, ಯಾಕೆ, ಏನು ಅಂತ ಹೇಳಿ ಬಹಳಷ್ಟು ಕಡೆ ತೋರಿಸಿರ್ತೇವೆ. ಬಹಳಷ್ಟು ಕಷ್ಟಪಟ್ಟು ಹುಡುಗ ಹುಡುಗಿಯನ್ನ ಹುಡುಕಿ ಹಿರಿಯರೆಲ್ಲ ಕೂಡಿ ಮದುವೆ ಮಾಡಿರ್ತಾರೆ. ಎಲ್ಲ ಚೆನ್ನಾಗಿ ಆಗ್ಲಿ, ಚೆನ್ನಾಗಿ ಅವರ ಜೀವನ ಇರಲಿ ಅಂತ ಹೇಳಿ ಹಾರೈಸಿರ್ತಾರೆ. ಆದರೆ ಕೆಲವರು ಇದೇ ಹೇಳಿದಾಗೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳಗಳನ್ನ ಆಡಿಕೊಂಡು, ಅದರಲ್ಲೂ ಇವತ್ತಿನ ಯುವ ಜನತೆಗೆ ಸ್ವಲ್ಪ ತಿಳುವಳಿಕೆ ಅನ್ನುವುದು ಕಮ್ಮಿ ಇರುತ್ತೆ. ಯಾಕಂದ್ರೆ ಎಲ್ರಿಗೂ ನಾನು ಹೇಳ್ತಾ ಇರೋದಲ್ಲ, ಅಂದ್ರೆ ಯಾವುದೋ ಕಾರಣಕ್ಕೆ ಒಂದು ಕಡೆ ಹೆಂಡತಿ ಆದರೂ ಅರ್ಥ ಮಾಡ್ಕೋಬೇಕು, ಇಲ್ಲ ಗಂಡ ಆದರೂ ಅರ್ಥ ಮಾಡ್ಕೋಬೇಕು. ಎರಡು ಒಬ್ರು ಒಬ್ರಿಗೆ ಅರ್ಥ ಮಾಡಿಕೊಂಡು ಸಾಗಿದ್ರೇನೆ ಜೀವನದ ಬಂಡಿ ಸಾಗೋಕೆ ಸಾಧ್ಯ ಅಂತ ಹೇಳಿ ಹಿರಿಯರು ಹೇಳಿದ್ದಾರೆ. ಆದರೆ ಹಿರಿಯರ ಮಾತನ್ನ ಇವತ್ತು ಗಾಳಿಗೆ ತೂರುವವರು ಹೆಚ್ಚಾಗಿದ್ದಾರೆ. ಹಾಗಾಗಿ ಬಹಳಷ್ಟು ಕಡೆಗಳಲ್ಲಿ ಡೈವರ್ಸ್ ಕೇಸ್ಗಳು ಇವತ್ತು ಕೋರ್ಟಲ್ಲಿ ಎಷ್ಟೋ ಕೋಟ್ಯಾನುಗಟ್ಟಲೆ ಡೈವರ್ಸ್ ಕೇಸ್ಗಳು ದಾಖಲಾಗಿರುತ್ತೆ. ಕೆಲವು ಕಡೆಗಳಲ್ಲಿ ಡೈವರ್ಸ್ಗೆ ಹೋದಂತಹ ಗಂಡ ಹೆಂಡತಿಯನ್ನ ವಾಪಸ್ ಏನಾದರೂ ಮನವೊಲಿಸಿ ಸರಿ ಮಾಡಿ ಕರೆಸಿದವರು ಇದ್ದಾರೆ. ಇನ್ನು ಹಳ್ಳಿಗಳಲ್ಲಿ ಈ ಥರ ಆದ್ರೆ ಏನು ಮಾಡ್ತಾರೆ, ಪಂಚಾಯತಿಯನ್ನು ಸೇರಿಸಿ ಅಥವಾ ಹಿರಿಯರೆಲ್ಲ ಸೇರಿ ವಾಪಸ್ ಗಂಡ ಹೆಂಡತಿನ ಒಂದು ಮಾಡಿದಂತಹ ಪ್ರಸಂಗಗಳಿದೆ. ಆದರೆ ಇಲ್ಲೊಂದು ಜೋಡಿಯ ಕೇಸ್ ಇದೆ, ಇದೊಂದು ವಿಚಿತ್ರವಾಗಿದೆ. ಇವರಿಬ್ರು ಕೂಡ ಏನಂತ ಹೇಳಿದ್ರೆ, ಏನು ಮಾಡಿದ್ರು ಕೂಡ ಹೆಂಡತಿ ನಾನು ವಾಪಸ್ ಹೋಗೋದೇ ಇಲ್ಲ ಅಂತ ಹೇಳಿ ಹಠವನ್ನ ಹಿಡಿದಿದ್ದಾಳೆ. ಈ ಒಂದು ಕಥೆಯ ಹಿನ್ನೆಲೆ ಏನಂತ ಹೇಳಿದ್ರೆ, ಇವರು ಉತ್ತರ ಪ್ರದೇಶದ ಆಗ್ರಾ, ನಿಮಗೆಲ್ಲ ಗೊತ್ತಿದೆ, ಫೇಮಸ್ ತಾಜ್ ಮಹಲ್ ಇರುವಂತಹ ಆಗ್ರಾ. ಅಲ್ಲಿ ಕೇವಲ ಒಂದು 40 ದಿನಗಳ ಹಿಂದೆ ಇಬ್ರು ಮದುವೆ ಆಗಿದ್ರು. ರಾಜೇಶ್ ಅಂತ ಹೇಳಿ ಆ ಹುಡುಗನ ಹೆಸರು. ಅವನು ಒಂದು ಹುಡುಗಿಯನ್ನ ಮದುವೆ ಆಗಿದ್ದ. 40 ದಿನಗಳಾಗಿತ್ತು ಮದುವೆ ಆಗಿ, ಇಬ್ರು ಚೆನ್ನಾಗಿದ್ರು. ಎಷ್ಟೋ ಕಡೆಗಳಲ್ಲಿ ನೀವು ನೋಡಿ, ಡೈವರ್ಸ್ ಆಗ್ಬೇಕಾದ್ರೆ ಆಸ್ತಿ ಏನೋ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ರೆ ಆಸ್ತಿ ಇದೆ ಅಂತ ಹೇಳಿ, ಅಥವಾ ಏನಾದರೂ ದೊಡ್ಡ ನನಗೆ ಜಾಬ್ ಇದೆ ಅಂತ ಹೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ರೆ, ನಂತರ ಗೊತ್ತಾದ್ಮೇಲೆ ಅದಕ್ಕೇನಾದರೂ ಜಗಳ ಆಗಿ ಡೈವರ್ಸ್ ಆಗೋದಿದೆ, ಅಥವಾ ಗಂಡ ಏನಾದರೂ ಕುಡಿದು ಬಂದು ಅಥವಾ ಹೆಂಡತಿಯ ಜೊತೆ ಜಗಳ ಮಾಡೋದು ಅಥವಾ ಹೊಡೆಯೋದನ್ನ ಏನಾದರೂ ಮಾಡಿದ್ರೆ ಅದಕ್ಕೂ ಕೂಡ ಡೈವರ್ಸ್ ಆಗೋದಿದೆ. ಇಂಥ ಪ್ರಕರಣಗಳೆಲ್ಲ ಆಗತ್ತೆ. ಬಟ್ ಇಲ್ಲಿ ಇವರ ವಿಷಯದಲ್ಲಿ ಕೇವಲ ಆಗಿದ್ದು ಏನಂತ ಹೇಳಿದ್ರೆ, ಗಂಡ ಒಂದು ಕೆಲಸವನ್ನ ಮಾಡ್ತಿರ್ಲಿಲ್ಲ, ಹೆಂಡತಿ ಹೇಳಿದ ಒಂದು ಕೆಲಸವನ್ನ ಮಾಡ್ತಿರ್ಲಿಲ್ಲ. ಏನು ಅಂತ ಹೇಳಿದ್ರೆ ಸ್ನಾನ ಮಾಡ್ತಿರ್ಲಿಲ್ಲ. ಇದೇ ಒಂದು ಚಿಕ್ಕ ವಿಷಯ ಇದು. ಏನಂತ ಹೇಳಿದ್ರೆ, 40 ದಿನ ಆಗಿದೆ ಅಂತೆ ಮದುವೆ ಆಗಿ. ಆ 40 ದಿನದಲ್ಲಿ ಗಂಡ ಬರೀ 6 ಸಲ ಸ್ನಾನ ಮಾಡಿದಾನೆ. ಅಂದ್ರೆ ವಾರಕ್ಕೆ ಒಂದು ಸಲ ಅನ್ಕೋಬಹುದು ಅಷ್ಟೇ. 40 ದಿನ ಅಂತ ಹೇಳಿದ್ರೆ ಆಯ್ತಲ್ಲ, ಅಲ್ಲಿಗೆ ವಾರಕ್ಕೆ 6 ಸಲ ಮಾತ್ರ ಮಾಡಿದ ಅಂತ. ಅವನಿಗೆ ಸ್ನಾನ ಮಾಡೋದು ಅಂತ ಹೇಳಿದ್ರೆ ಅಷ್ಟೊಂದು ಲೇಜಿ ಅಂದ್ರೆ ಲೇಜಿ, ಅಷ್ಟೊಂದು ಆಲಸ್ಯತನ, ಉದಾಸೀನತೆ ಅಂತೆ. ಹೆಂಡತಿ ಎಷ್ಟು ಸಲ ಒತ್ತಾಯ ಮಾಡಿ ಹೇಳಿದ್ರು ಕೂಡ ಅವನು ಕೇಳ್ತಾ ಇರಲ್ಲ ಅಂತೆ. ಸ್ನಾನ ಮಾಡು ಅಂತ ಹೇಳಿದ್ರೆ ಒತ್ತಾಯ ಪೂರ್ವಕವಾಗಿ ಮಾಡಿಸಿದ್ರಾಗ, ಸ್ನಾನ ಮಾಡು ಅಂತ ಹೇಳಿದಾಗ ಒಂದೇ ಒಂದ್ಸಲ ವಾರಕ್ಕೆ ಮಾಡ್ತಿದ್ದ ಅಂತೆ. ಆಮೇಲೆ ಉಳಿದ ದಿನ ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಸ್ನಾನ ಆಯ್ತು ಅಂತ ಹೇಳಿ ಈಗ ನೀರು ಚಿಮುಕಿಸಿಕೊಂಡು ಕೆಲವರು ಮಾಡ್ತಾರಲ್ಲ, ಏನಂದ್ರೆ ಹೋಗಿ ಬಂದಿದ್ರೆ ಸ್ವಲ್ಪ ಕೈ ಕಾಲಿಗೆ ನೀರು ಹಾಕೋದು, ತಲೆ ಮೇಲೆ ನೀರು ಹಾಕೋದು, ಆ ರೀತಿ ಮೈ ಕೈಗೆಲ್ಲ ಸ್ವಲ್ಪ ನೀರನ್ನು ಚಿಮುಕಿಸಿಕೊಂಡು ಆಯ್ತು ಸ್ನಾನ ಆಯ್ತು ಅಂತ ಹೇಳಿಬಿಡ್ತಿದ್ದ ಅಂತೆ. ಇದರಿಂದ ಕಂಗೆಟ್ಟಂತಹ ಹೆಂಡತಿ ಆತನ ಆ ಒಂದು ಗಬ್ಬು ವಾಸನೆಗೆ ಡೈಲಿ ಬೇಸತ್ತಿದ್ದಾಳೆ. ಡೈಲಿ ಬೇಸತ್ತು ಸಾಕಾಗಿ ಇನ್ನು ನನಗೆ ಆಗೋದೇ ಇಲ್ಲ, ಗೊತ್ತಲ್ವಾ ಸ್ನಾನ ಮಾಡದೇ ಇದ್ರೆ ಯಾವ ರೀತಿ ಮೈ ವಾಸನೆಗಳೆಲ್ಲ ಬರುತ್ತೆ ಅಂತ ಹೇಳಿ. ಒಂಥರ ಪ್ರಾಣಿಗಳಾದರೂ ಕೂಡ ಶುಚಿತ್ವವನ್ನು ಕಾಪಾಡಿಕೊಳ್ಳುತ್ತೆ. ಬಟ್ ಈ ಮನುಷ್ಯ ಮಾತ್ರ ಶುಚಿತ್ವಕ್ಕೆ ತದ್ವಿರುದ್ಧವಾಗಿ ಇದ್ನಂತೆ. ಸ್ನಾನ ಮಾಡೋ ವಿಷಯದಲ್ಲಂತೂ ಬಹಳಷ್ಟು ಲೇಜಾಗಿದ್ದ. ಅದೇ ಕಾರಣಕ್ಕೆ ಅವಳು ಹೇಳಿ ಹೇಳಿ ಸಾಕಾಗಿದೆ. ಪಕ್ಕದಲ್ಲಿ ಹೋದ್ರೆ ವಾಸನೆ ಬರ್ತಿತ್ತಂತೆ. ಹಾಗಾಗಿ ಏನ್ ಮಾಡೋಕ್ಕಾಗತ್ತೆ ಅಲ್ವಾ? ಬೇರೆ ಸಮಸ್ಯೆಗಳಾದ್ರೆ ತಡ್ಕೊಂಡಿರ್ಬೋದು, ಬಟ್ ಒಂದು ಕೆಟ್ಟ ವಾಸನೆ ಬರ್ತಾ ಇದ್ರೆ ಯಾವ ರೀತಿ ತಡ್ಕೊಳಕ್ಕಾಗುತ್ತೆ? ಅದೇನು ಸುವಾಸನೆ ಬರ್ತಾ ಇಲ್ಲ. ಹಾಗಾಗಿ ಗಬ್ಬು ನಾರ್ತಾ ಇದ್ದಂತೆ. ಅದಕ್ಕೋಸ್ಕರ ಅವಳು ಏನ್ ಮಾಡಿದಾಳೆ, ಸೀದಾ ಮನೆ ಬಿಟ್ಟು ಹೋಗಿದ್ದಾಳೆ. ಸೀದಾ ಮನೆ ಬಿಟ್ಟು ಅವರ ತವ್ರ ಮನೆಗೆ ಹೋಗಿದ್ದಾಳೆ. ತವ್ರ ಮನೆಗೆ ಹೋದ್ಮೇಲೆ ಈ ರಾಜೇಶ್ ಏನಿದ್ದಾನೆ ಗಂಡ, ಇವನ ಮನೆಯವರೇ ಅವನನ್ನ ಸೇರಿ ಯಾಕೆ ಹೆಂಡತಿ ಹೋದ್ಲು ಅಂತ ಕೇಳಿದಾಗ ಹೀಗೀಗೆ ಆಯಿತು ಜಗಳ ಅಂತ ಇವನಿಗೆ ವಾಪಸ್ ಹಿಗ್ಗ ಮುಗ್ಗ ಬೈದಿದ್ದಾರೆ ಮನೆಯವರು. ನಿಂಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ, ಸ್ನಾನ ಮಾಡೋದ್ರಲ್ಲೂ ಯಾಕೆ ಈ ರೀತಿ ಮಾಡಿದ್ಯಾ, ಮತ್ತೆ ಹಾಗೆ ಮಾಡಿದ್ರೆ ಏನಾಗುತ್ತೆ, ಹೊಸದಾಗಿ ಮದುವೆ ಆಗಿದ್ದೀರಾ, ಆ ರೀತಿ ಮಾಡಿದ್ರೆ ಸಮಸ್ಯೆ ಆಗಲ್ವಾ ಅಂತ ಹೇಳಿ ಅವನಿಗೆ ಸಿಕ್ಕಾಪಟ್ಟೆ ಬೈದು ಆಯಿತು ಅಂತೇಳಿ ಮಾತುಕತೆಗಂತ ಅವರ ಹೆಂಡತಿಯ ಮನೆಗೆ ಎಲ್ಲರೂ ಕುಟುಂಬದವರು ಕರ್ಕೊಂಡು ಹೋಗಿದ್ದಾರೆ. ಅಂದರೆ ಹೋಗಿದ್ದಾರೆ ಎಲ್ಲ ಮನೆಯವರು. ಹೋಗಿ ಆದ್ಮೇಲೆ ಅಲ್ಲಿ ಪಂಚಾಯತಿ ಸೇರಿಸಿ ಎಲ್ಲ ಊರಿನ ಹಿರಿಯರು ಕುಟುಂಬಸ್ಥರು ಎಲ್ಲ ಮಾತಾಡಿದ್ರು ಕೂಡ ಅವಳು ಬರೋದೇ ಇಲ್ಲ ಅಂತ ಹಠ ಹಿಡಿದಿದ್ದಾಳೆ. ಕೊನೆಗೆ ಪೊಲೀಸರ ನೆರವಿಗೆ ಹೋಗಿದ್ದಾರೆ. ಪೊಲೀಸರು ಕೂಡ ಏನು ಹೇಳಿದ್ದಾರೆ ಅಂದ್ರೆ, ನೀ ಮಾಡಿದ್ದು ತಪ್ಪಪ್ಪ, ಹಾಗೆ ಮಾಡಬಾರ್ದಾಗಿತ್ತು, ಆಯ್ತು ಅಂತ ಹೇಳಿದ್ದಾರೆ. ಹೆಂಡತಿಗೂ ಕೂಡ ಹೇಳಿದ್ದಾರೆ, ಆಯ್ತಮ್ಮ ಇನ್ಮೇಲಿಂದ ಅವನು ನೀನು ಹೇಳ್ದಾಗೆ ಡೈಲಿ ಸ್ನಾನ ಮಾಡ್ತಾನಂತೆ, ಆಯ್ತು ಬಾ ಅಂತ ಹೇಳುವಾಗ ಈ ಅವಳ ಅದಕ್ಕೂ ಕೂಡ ಒಪ್ಪಿಲ್ಲ. ಯಾಕೆಂತಂದ್ರೆ ಇನ್ನೊಬ್ಬರು ಹೇಳಿ ಅದು ಬರುವಂಥದ್ದಲ್ಲ, ಅದು ಒಂದು ಅಭ್ಯಾಸ ಮಾಡ್ಕೋಬೇಕು. ಹಾಗಾಗಿ ಅವನು ಏನು ಹೇಳಿದ್ರು ಕೇಳೋದಿಲ್ಲ, ಅವ್ನು ಚಿಕ್ಕ ಮಗುವ, ಅಷ್ಟು ದೊಡ್ಡವನಾಗಿದ್ದಾನೆ, ನಾನು ಬರೋದಿಲ್ಲ ಅಂತ ಹಠ ಹಿಡ್ದಿದ್ದಾಳೆ. ಕೊನೆಗೂ ಹಾಗೂ ಹೀಗೂ ಮನ ಪರಿವರ್ತನೆ ಮಾಡಿ ಕೌನ್ಸಿಲಿಂಗ್ ಮಾಡುವಂತಹ, ಅಂದ್ರೆ ಯಾರಿಗೆ, ಆ ಸ್ನಾನ ಮಾಡಿದ ಗಂಡನಿಗೆ ಕೌನ್ಸಿಲಿಂಗ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದಾರಂತೆ. ಆ ಹೆಂಡತಿ ಅದಕ್ಕೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ಏನ್ ಕೌನ್ಸಿಲಿಂಗ್ ಮಾಡಿದ್ರೆ ಏನು ಬಿಟ್ರೆ ಅನ್ನೋದು, ಅವನ ಚಾಳಿನೇ ಆ ರೀತಿ ಇದೆ, ಅವನ ಚಟನೆ ಆ ರೀತಿ ಇದೆ, ಮಾಡುದಿಲ್ಲ ಅವನು, ನೋಡೋಣ ಏನಾಗತ್ತೆ ಅಂತ ಹೇಳಿ ಸದ್ಯಕ್ಕೆ ಅವಳು ಇನ್ನು ತವ್ರ ಮನೆಯಲ್ಲಿ ಉಳ್ಕೊಂಡಿದ್ದಾಳಂತೆ. ಇದು ಒಂದು ವಿಚಿತ್ರವಾದಂತಹ ಗಂಡ ಹೆಂಡತಿಯ ಜಗಳ ಪ್ರಕರಣ, ಡಿವೋರ್ಸ್ ಪ್ರಕರಣ ಆಗಿತ್ತು. ಇದೇ ರೀತಿ ಏನಾಗಿತ್ತು ಅಂತ ಹೇಳಿದ್ರೆ, ಈಗ ಕೆಲವು ಇದೇ ವರ್ಷದಲ್ಲಿ ಅನ್ಸುತ್ತೆ, ಅದೇ ಉತ್ತರ ಪ್ರದೇಶದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಕುರ್ಕುರೆ ತಂದು ಕೊಡೋದಿಲ್ಲ ಅನ್ನೋ ಕಾರಣಕ್ಕೂ ಕೂಡ ಒಬ್ಳು ಗಂಡನಿಗೆ ಡಿವೋರ್ಸ್ ಕೊಟ್ಟಂತಹ ಒಂದು ವಿಚಿತ್ರ ಘಟನೆಯು ಕೂಡ ನಡೆದಿತ್ತು. ಹಾಗಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವೆಲ್ಲ ಸಣ್ಣ ಪುಟ್ಟ ವಿಷಯಗಳು ಕೂಡ ಇವತ್ತು ವೈವಾಹಿಕ ಜೀವನದ ಸಂಸಾರ ಅಂತ ಹೇಳಿದ್ರೆ ಸಂಸಾರದನ್ನ ಸೀರಿಯಸ್ ಆಗಿ ತಗೊಳ್ಳದೆ ಸಣ್ಣ ಪುಟ್ಟ ವಿಚಾರಗಳಿಗೆ ಇಂಥವೆಲ್ಲ ಕಷ್ಟಪಡ್ತಾ ಇದ್ದಾರೆ. ಬೇಕಿತ್ತ ಅವನಿಗೆ ಸ್ನಾನ ಮಾಡಿದ್ರೆ ಆರಾಮಾಗಿರ್ತಿತ್ತು. ಯಾಕಂದ್ರೆ ಎಷ್ಟೋ ಜನ ಮದುವೆ ಆಗ್ಬೇಕಂತೇಳಿ ಎಷ್ಟೆಷ್ಟೋ ಕಷ್ಟಪಡ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಇವನಿಗೆ ಆರಾಮಾಗಿ ಮದುವೆ ಆಗಿದೆ, ಸ್ನಾನ ಮಾಡಿಕೊಂಡು ಚೆನ್ನಾಗಿ ಸಂಸಾರ ಮಾಡೋದಕ್ಕೇನು. ಹಾಗಾಗಿ ಇದೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಬಹಳಷ್ಟು ಹಿಂದಿ, ಇಂಗ್ಲಿಷ್ ಪತ್ರಿಕೆಗಳಲ್ಲೂ ಕೂಡ ಇದು ವಿಷಯ ಇದೀಗ ವೈರಲ್ ಆಗಿದೆ, ಅಂದ್ರೆ ಬಿತ್ತರಿಸಲಾಗಿದೆ. ಅದಕ್ಕೋಸ್ಕರ ಇದೊಂದು ಚಿಕ್ಕ ಹೇಳುವಂತಹ ಪ್ರಯತ್ನ, ಯಾಕಂದ್ರೆ ಎಂತೆಂಥ ವಿಚಿತ್ರ ಜನರು ಇರ್ತಾರೆ ಅಂತ ಹೇಳುವಂತಹ ಪ್ರಯತ್ನ ನಮ್ದಾಗಿತ್ತು. ಲೇಟೆಸ್ಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Run TV. ಇದು ಸಾಮಾಜಿಕ ಚಿಲುಮೆ.
ಹಾಕೊಳ್ಳು, ಮೈಯುಜ್ಕೊಳ್ಳು, ಬಾಗ್ಲಾಕೊಂಡು ಸ್ನಾನಾನೇ ಮಾಡ್ಕೊಳ್ಳು. ತಲೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.